I am Hanumantankush. ರಾಜ್ಯದ ನಾಲ್ಕು ನಿಗಮಗಳಲ್ಲಿ ಸ್ತ್ರೀ ಶಕ್ತಿ ಯೋಜನೆಯ ಹಣ 3,000 ಕೋಟಿ ರೂಪಾಯಿ ಸರ್ಕಾರ ಉಳಿಸಿಕೊಂಡಿದೆಯಂತೆ. ಕೇವಲ ಅರ್ಧದಷ್ಟು ಹಣ ಸರ್ಕಾರ ಬಿಡುಗಡೆ ಮಾಡಿದೆಯಂತೆ. ಹಾಗಾದರೆ ಸಾರಿಗೆ ಸಂಸ್ಥೆ ಹೇಗೆ ನಡೆಯಬೇಕು ಹಾಗೂ ಈ ಸಂಸ್ಥೆಯು PF ಹಣ PF ಇಲಾಖೆಗೆ ಕಟ್ಟಿಲ್ಲವೆಂದು ಗೊತ್ತಾಗಿದೆ. MD Priyanka madam ಅವರು 545 ಕೋಟಿ ಹಣ ಸರ್ಕಾರದಿಂದ ಬರಬೇಕಾಗಿದೆ ಅಂತ ಹೇಳಿದ್ದಾರೆ.
ಪಾವತಿ ಕೊಡ್ತಿದ್ದಾರೆ. 2023, 2023ರಿಂದ ಇವಾಗ ತನಕ ನಮಗೆ ಸುಮಾರು 545 ಕೋಟಿ ಬರಬೇಕು. ಇದು ಸರ್ಕಾರ ಮಟ್ಟದಲ್ಲಿ.
ಮಿತ್ರರೇ, ಸರ್ಕಾರ 3,000 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡದೇ ಇರುವುದರಿಂದ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಕುಂಠಿತಗೊಂಡಿದೆ. ಸರ್ಕಾರ ಈಗಾಗಲೇ 3-4 ಮೀಟಿಂಗ್ ಮಾಡಿ ವಿಫಲ ಮಾಡಿದ್ದಾರೆ. ಕಾರಣ ಅವರ ಕಡೆ ಹಣದ ಕೊರತೆ ಇದೆ. ಸರ್ಕಾರ ಈಗಾಗಲೇ ತಾನು ಇಟ್ಟುಕೊಂಡ 3,000 ಕೋಟಿ ರೂಪಾಯಿಯನ್ನು ಈ ಕೂಡಲೇ ಸಾರಿಗೆ ಇಲಾಖೆಗೆ ಬಿಡುಗಡೆ ಮಾಡಬೇಕು. ಮಿತ್ರರೇ, ಪ್ರಶಾಂತ್ ಎಂಬ ಚಾಲಕನ ಮೇಲೆ ಮ್ಯಾನೇಜ್ಮೆಂಟು ಅವರಿಗೆ ಬೇರೆಯವರ ದೂರಿನ ಮೇಲೆ ಸಸ್ಪೆಂಡ್ ಮಾಡಿದ್ದಾರೆ. ಆತ ಜಗದೀಶ್ ವಕೀಲರು ಮುಖಾಂತರ ಹೈಕೋರ್ಟಿಗೆ ಮೊರೆ ಹೋಗಿದ್ದ, ಈಗ ಸ್ಟೇ ತಂದಿದ್ದಾನೆ. ಸ್ವತಃ ಜಗದೀಶ್ ವಕೀಲರು ಈ ಬಗ್ಗೆ ಏನು ಹೇಳುತ್ತಾರೆ ಕೇಳುವ.
ಹೈಕೋರ್ಟ್ ಹಾಗೂ ಕರ್ನಾಟಕ ಹೈಕೋರ್ಟ್ ಬೆಂಗಳೂರು. ಈ ದಿವಸ ನಾನು ಧಾರವಾಡ ಹೈಕೋರ್ಟ್ನಿಂದ ನೇರವಾಗಿ ಈ ಸಾಮಾಜಿಕ ಜಾಲತಾಣದ ಮುಖಾಂತರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ಸಾಮಾಜಿಕ ಜಾಲತಾಣದ ಮುಖಾಂತರ ಬರಲಿಕ್ಕೆ ಉದ್ದೇಶ ಏನು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧೀನದಲ್ಲಿ ಬರುವ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ BMTC ಘಟಕ 17ರಲ್ಲಿ ಪ್ರಶಾಂತ್ ಎಂಬತಕ್ಕಂತಹ ಚಾಲಕನ ಮೇಲೆ ಬೆಂಗಳೂರಿನ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಅಲ್ಲಿ ಒಂದು ಸಂಚಾರ ಪೊಲೀಸ್ ಠಾಣೆ, ಇನ್ನೊಂದು ಲ್ಯಾಂಡ್ ಆರ್ಡರ್ಗೆ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಯಲ್ಲಿ ಎರಡು FIRಗಳಾಗಿದ್ದು, ಎರಡು FIRಗಳಲ್ಲಿ ಆ ಎರಡು FIRಗಳ ಆಗಿರೋದ್ರಿಂದ ಆ ಪ್ರಶಾಂತ್ ಅಂತಕ್ಕಂಥವ್ರು ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಒಂದು ಕ್ರಿಮಿನಲ್ ಪಿಟಿಷನ್ ಅರ್ಜಿಗಳನ್ನು ಸಲ್ಲಿಸಿದ್ದು. ಒಂದು ಕ್ರಿಮಿನಲ್ ಪಿಟಿಷನ್ ಅರ್ಜಿಯ ಸಂಖ್ಯೆ 8038, ಇನ್ನೊಂದು 8056. ಈ ಏನು ಕೋರ್ಟಲ್ ನಂಬರ್ 10ರಲ್ಲಿ ನ್ಯಾಯಾಧೀಶರು ನಿನ್ನೆಯ ದಿವಸ, ಅಂದರೆ ದಿನಾಂಕ ನಿನ್ನೆ 17 6-2025ರಂದು ಒಂದು ಅರ್ಜಿ ವಿಚಾರಣೆಗೆ ಬಂದಿತ್ತು ಮತ್ತು ಈ ದಿವಸ ಒಂದು ಅರ್ಜಿ ವಿಚಾರಣೆಗೆ ಬಂದಿತ್ತು. ಇವತ್ತು ಈ ಎರಡು ಅರ್ಜಿಗಳ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಎರಡೂ FIRಗಳಿಗೆ ಹೈಕೋರ್ಟು ತಡೆಯಾಜ್ಞೆಯನ್ನ ಕೊಟ್ಟಿರ್ತಕ್ಕಂಥದ್ದಿದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಆತ ಬಸ್ಸನ್ನ ಓಡಿಸುವಂತ ಸಂದರ್ಭದಲ್ಲಿ ಏನು ಒಂದು ಪಕ್ಕದಲ್ಲಿ ಎಡಭಾಗದಲ್ಲಿ ಲಾರಿ ಬರ್ತಿರುತ್ತೆ. ಲಾರಿ ಮತ್ತೆ ಬಸ್ಸಿನ ಮಧ್ಯದಲ್ಲಿ ಆ ಮಹಿಳೆ ಏನು ಒಂದು ಕಾರನ್ನ ಚಲಾವಣೆ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಇರುತ್ತೆ. ಆಗ ಆ ಸಂದರ್ಭದಲ್ಲಿ ಪ್ರಶಾಂತ್ ರವರು ಹೇಳ್ತಾರೆ ಅವರಿಗೆ, ನೀವು ಏಕಾಏಕಿಂಗೆ ಮಧ್ಯದಲ್ಲಿ ನುಗ್ಬೇಡಿ ಅಂತಕ್ಕಂಥ ಒಂದು ವಿಚಾರವನ್ನ ಹೇಳುವಾಗ ಅವರು ಆ ಬಸ್ಸಿನ ಒಂದು ಅಡ್ಡಕ್ಕೆ ಬಂದಿರತಕ್ಕಂಥದ್ದು ಇಲ್ಲಿ ನೇರವಾಗಿ ಕಾಣಿಸ್ತಕ್ಕಂಥದ್ದಿದೆ. ಈ ಬಸ್ ಅಡ್ಡಕ್ಕೆ ಬಂದಂತ ಸಂದರ್ಭದಲ್ಲಿ ಆ ಒಂದು ಇದ್ರ ಮೇಲೆ ತಕ್ಷಣ ಏನು ಈ KSRTC ಅಧಿಕಾರಿಗಳು ಆತನ ಮಾಧ್ಯಮಗಳಲ್ಲಿ ಮತ್ತೆ ಪತ್ರಿಕೆಗಳಲ್ಲಿ ನೋಡಿದ ಕ್ಷಣಕ್ಕೆ ಆತನನ್ನ ಸಸ್ಪೆಂಡ್ ಮಾಡ್ತಾರೆ. ನೋಡಿ, ನಾನು ಹೇಳೋದಿಷ್ಟೇ, ಯಾವುದೇ ಒಬ್ಬ ವ್ಯಕ್ತಿ ದೂರನ್ನ ಕೊಟ್ಟಾಗ ಆ ದೂರನ್ನ KSRTC ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿ ನಾವು ಕ್ರಮವನ್ನ ತಗೊಳ್ತೀವಿ ಅಂತಕ್ಕಂಥದ್ದನ್ನ ದಯವಿಟ್ಟು ಹೇಳೋದಕ್ಕೆ ಪ್ರಯತ್ನ ಪಡಿ. ನೀವು ಕೊಟ್ಟಂತ ಅಮಾನತಿಗೆ ಹೈಕೋರ್ಟ್ನಲ್ಲಿ ಎರಡು ಪ್ರಕರಣಗಳಲ್ಲೂ ಸ್ಟೇ ಸಿಕ್ಕಿದೆ. ಈಗ ಆತನ ಅಮಾನತನ್ನ ಏನ್ ಮಾಡ್ತೀರಾ? ಆ ಅಮಾನತು ವಿರುದ್ಧನೂ ಕೂಡ ಒಂದು ಕೇಸ್ನ ಹಾಕ್ತೀವಿ ನಾವು. KSRTC ನೌಕರರ ಪರವಾಗಿ 2019ರಿಂದ ಇಂದಿನವರೆಗೆ ಯಾವುದೇ ಒಂದು ಪ್ರಕರಣವನ್ನ ತಕೊಂಡ್ರು ಒಂದು ಪ್ರಕರಣದ ಮೇಲೆ ಏನು ಅಮಾನತ ಆದೇಶವನ್ನ ಹೊರಡಿಸಿದ್ರಿ, ಆತನಿಗೆ ಸಸ್ಪೆಂಡ್ ಅನ್ನ ಮಾಡಿದ್ರಿ. ಆತನ ಮಕ್ಕಳುಗಳು ಸ್ಕೂಲಿಗೆ ಹೋಗುವಂತ ಸಂದರ್ಭ ಇದು, ಮೊದಲೇ ಸಂಬಳನೂ ಕೊಟ್ಟಿಲ್ಲ ಅವ್ರಿಗೆ. ಈ ಸಂದರ್ಭದಲ್ಲಿ ಅವನಿಗೆ ಅಮಾನತ್ ಕೊಟ್ಟಾಗ ಅವನಿಗೆ ಏನ್ ಮಾಡ್ಬೇಕು ಜೀವನ ಮಾಡೋದಕ್ಕೆ? ಯಾರೋ ಬಂದೊಂದು ದೂರನ್ನ ಕೊಡ್ತಾರೆ, ಪರಿಶೀಲನೆ ಮಾಡಿ ನೀವು. ಎಲ್ಲದಕ್ಕೂ ಅಪಿಲೆಂಟ್ ಅಥಾರಿಟಿ ಅಂತ ನಾವು ಅದೇ ಸಸ್ಪೆಂಡ್ ಅನ್ನ ಮಾಡ್ತೀವಿ ಅಂತ ಅಂದ್ರೆ, ಇವತ್ತು ನ್ಯಾಯಾಲಯ ಎರಡು ತೀರ್ಪುಗಳನ್ನ ಎರಡು ಹಾಕಿದಂತ ಕ್ರಿಮಿನಲ್ ಪಿಟಿಷನ್ಗೆ ತಡೆಯಾಜ್ಞೆಯನ್ನ ಕೊಟ್ಟಿರ್ತಕ್ಕಂಥದ್ದಿದೆ ಅಲ್ವಾ? ಆದ್ರೆ ನೀವು ಮಾಡ್ಬೇಕಾ? ಅದೇ ನೀವು ಕೆಲಸ ಕೊಡ್ತೀರೋ ಬಿಡ್ತೀರಾ, ಅದಕ್ಕೊಂದು ಅರ್ಜಿ ಹಾಕ್ತೀನಿ, ನಾಳೆಗೆ ಬರ್ತೀನಿ, ಇವತ್ತು ಧಾರವಾಡದಲ್ಲಿದ್ದೀನಿ, ನಾಳೆಗೆ ಬರ್ತೀನಿ, ಮುಂದೆ ಬರ್ತೀನಿ. ನೋಡಿ, ಈ ಲೈವ್ ಅಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಹುಡುಗರು ನೋಡಿ, ಇಲ್ಲಿ ಕಾಣಿಸ್ತಾ ಇದಾರಲ್ಲ ನೋಡಿ, ಇಲ್ಲಿ ತುಂಬಾ ಜನ ಇದ್ದಾರೆ. ಬನ್ನಿ ನೋಡಿ, ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ನೋಡಿ, ಇವತ್ತು ನಾನು ಧಾರವಾಡ ಹೈಕೋರ್ಟಿಗೆ ಬರ್ತೀನಿ ಅನ್ನುವಂಥ ಒಂದು ಸೂಚನೆಯನ್ನ ಅವರು ತಿಳ್ಕೊಂಡು ಇವತ್ತೆಲ್ಲರೂ ಇಲ್ಲಿಗೆ ಬಂದಿದ್ದಾರೆ. ಯಾತಕ್ಕೆ ಬಂದಿದ್ದಾರೆ? ಇವರು 2814 ಪೋಸ್ಟ್ಗಳನ್ನ ತಗೋತಾರೆ, ಕಾಲ್ ಮಾಡ್ತೀರಿ, ಇಂಟರ್ವ್ಯೂ ಮಾಡ್ತೀರಿ, ಅವ್ರಿಗೆ ಟ್ರ್ಯಾಕ್ ಇಂಟರ್ವ್ಯೂ ಕೊಡ್ತೀರಿ, ಆ ಫೀಸು ಕಟ್ಟಿಸ್ಕೊಂತೀರ. ಅದಾದ ನಂತರದಲ್ಲಿ ಏನ್ ಮಾಡ್ತೀರಾ ನೀವು? 1000 ಜನ ಮಾತ್ರ ಸಾಕು ಅಂತ ಹೇಳ್ತೀರಾ, ಇನ್ನು 1814 ಜನ ಬೇಡ ಅಂತ ಹೇಳ್ತೀರಾ. ನೋಡಿ ಸರ್, ಒಂದು ತಿಳ್ಕೊಳ್ಳಿ, ನ್ಯಾಯ ಎಲ್ಲಿದ್ರು ಯಾವತ್ತಿದ್ರು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಹೋರಾಟಕ್ಕೋಸ್ಕರ ಇವತ್ತು ಇವರೆಲ್ಲ ಕಾನೂನು ಹೋರಾಟಕ್ಕೆ ಬಂದಿದ್ದಾರೆ. ಒಂದು ವಿಚಾರ, ನೀವು ಖಾಸಗಿಯವ್ರನ್ನ ತಗೊಂಡಿದ್ದೀರಲ್ಲ, ಫಸ್ಟ್ ಖಾಸಗಿಯವ್ರನ್ನ ರಿಮೂವ್ ಮಾಡಿ. ನೀವು ಏಜೆನ್ಸಿಯಿಂದ ತಗೊಂಡಿರೋರನ್ನ ರಿಮೂವ್ ಮಾಡಿ ಫಸ್ಟ್. ಇವ್ರು ಕಷ್ಟಪಟ್ಟು ಟ್ರ್ಯಾಕ್ ಹೊಡೆದು 45, 46, 47, 48 ಮಾರ್ಕ್ಸ್ ತಗೊಂಡಿದಾರಲ್ಲ, ಇವ್ರನ್ನ ತಗೊಳ್ಳೋದಕ್ಕೆ ತೊಂದರೆ ಏನಿದೆ? ಇವ್ರನ್ನ ಅಪಾಯಿಂಟ್ ಮಾಡಿ ಫಸ್ಟು.
ಎಲ್ಲೋ ಖಾಸಗಿ ಅವ್ನು ಬಂದ ಮಾಡ್ದ. ಅದೇ ಈಗ ಉದಾಹರಣೆ ಕೊಡ್ತೀನಿ. ಈಗ ಪ್ರಶಾಂತ್ ಅಂತ ಅದೇ ಈ ವ್ಯಕ್ತಿ ಆಗೋದಕ್ಕೆ ಸಸ್ಪೆಂಡ್ ಮಾಡ್ಬಿಟ್ರಿ, ಈಗ ಅವನಿಗೆ ಅದಿಲ್ಲ ಇದಿಲ್ಲ ಏನೆಲ್ಲ ಆಗೋಯ್ತು. ಖಾಸಗಿ ಅವ್ನಿಗೆ ಯಾವ ಸಸ್ಪೆಂಡ್ ಮಾಡ್ತೀರಿ? ಖಾಸಗಿ ಅವನಿಗೆ ತರಬೇತಿ ಕೊಟ್ಟಿದ್ದೀರಾ? ಎಸ್ ಮಾರ್ಕ್ 8 ಮಾರ್ಕಲ್ಲಿ ಅವ್ನು ಸರಿಯಾಗಿ ಓಡಿಸಿದಾನ, ಮಾಡಿದಾನ? ಫಸ್ಟು ಖಾಸಗಿಯವ್ರನ್ನ ರಿಮೂವ್ ಮಾಡಿ. ನೀವು ಹೊರಗಡೆಯಿಂದ ನೀವು ಏನು ಖಾಸಗಿ ಪ್ರಕಾರವಾಗಿ ಈಗ ಏನು ಈ ಭಾಗದಲ್ಲಿ ತಗೊಂಡಿರ್ತಕ್ಕಂತಹ ವ್ಯಕ್ತಿಗಳನ್ನ ನೀವು ರಿಮೂವ್ ಮಾಡಿ. ನಿಮ್ಮಲ್ಲೇ 2814 ಪೋಸ್ಟ್ ಇದಾವಲ್ಲ, ಇವ್ರು ಟ್ರ್ಯಾಕ್ ಕೊಡ್ತಿದ್ದಾರೆ 46, 47, 48 ಮಾರ್ಕ್ಸ್ ತೆಗೆದವ್ರೇನ್ರಿ ಇವರು? ಪಕ್ಕಾ ಡ್ರೈವರ್ಗಳು ಇವರು. ಇಂಥ ಒಂದು ಡ್ರೈವರ್ಗಳನ್ನ ನೀವು ಕರ್ತವ್ಯಕ್ಕೆ ತಗೊಳಕ್ ಪ್ರಯತ್ನ ಪಡಿ. ಆ ಡ್ರೈವರ್ಗಳನ್ನ ಬಿಟ್ಟು ಯಾರೋ ಒಬ್ಬ ಖಾಸಗಿ ಅಂತ ತಕೊಂಡು ಅವನೊಂದ್ 2 ವರ್ಷನೋ 3 ವರ್ಷನೋ ಮಾಡಿರ್ತಾರೆ. ಇವ್ರಿಗೆಲ್ಲ ವಯೋಮಿತಿ ಮೀರಿದೆ. 2019ರಲ್ಲಿ ಹಾಕಿದಾಗ ಏಜ್ ಎಷ್ಟಿತ್ತು? 36, 37 ವರ್ಷ, 38 ವರ್ಷ ಇತ್ತು. ಈಗ 40 ವರ್ಷದ ಮೇಲೆ ಹೋಗಿದ್ದಾರೆ. ಇವ್ರು ಎಲ್ಲಿ ಹೋಗ್ಬೇಕು? ಇವ್ರೆಲ್ಲ ಹೋಗ್ಬೇಕು? ನೀವು ಕೆಲಸ ಕೊಡ್ತೀರಾ, ಖುಷಿನೂ ಇದೆ. ಯಾಕೆ ನಾನಿದ್ರೆ ಕೇಸ್ ಹಾಕ್ಬಿಡ್ತೀನಲ್ಲ ಎಲ್ಲ ಹೋಗ್ತವೆ ಅಂತ. ಒಂದು ತಿಳ್ಕೊಳ್ಳಿ, 2020ರಿಂದ ಇದುವರೆಗೂ KSRTC ನೌಕರರಿಗೆ ತಗೊಂಡಿರುವಂಥ ಪ್ರಕರಣದಲ್ಲಿ ಸೋಲೇ ಇಲ್ಲ. ನನಗೆ ಸೋಲು ಅನ್ನೋದೇ ಇಲ್ಲ.
ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
ಬರೆದಿಟ್ಕೊಳ್ಳಿ, ನೀವು ಈ ಕೆಲಸ ಮಾಡಬಾರ್ದು. ಇವತ್ತು ಆ ಪ್ರಶಾಂತ ಅನ್ನುವಂಥ ಒಬ್ಬ ವ್ಯಕ್ತಿಗೆ ನಿಜವಾಗ್ಲೂ ನೀವು ಇವತ್ತು ಕೋರ್ಟ್ಗೆ ತಲೆ ಬಾಗುವಂಥದ್ದೇ ಇದ್ರೆ, ಇವತ್ತು 2 ಪ್ರಕರಣಗಳೆಲ್ಲ ಆತನಿಗೆ ಸ್ಟೇ ಕೊಟ್ಟಿದೆ.
Thank you for watching my video.
ಖಂಡಿತವಾಗ್ಲೂ ಅವನ್ನ ಕರೆದು ಕರ್ತವ್ಯಕ್ಕೆ ಹಾಜರುಪಡಿಸಿ ಸತ್ಯಾಸತ್ಯತೆ ಗೊತ್ತಾಗ್ಲಿ.